ಹಲೋ ಹಾಯ್ ಸ್ನೇಹಿತರೆ, ನಿಮ್ಮ VITTAL Bagalkot ಮಾಡುವ ನಮಸ್ಕಾರಗಳು. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಬನ್ನಿ ಟಾಪಿಕ್ಗೆ ಹೋಗೋಣ. ಈಗ ಒಂದು ಹದಿನೈದು ದಿನದ ಹಿಂದೆ ನಾನು ಶೇಂಗಾದ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದನ್ನು ಈ ಥರ ಸ್ಪ್ರೇ ಮಾಡಿದ್ದೆ, ಆ ಥರ ಸ್ಪ್ರೇ ಮಾಡಿದ್ದೆ. ಅದನ್ನು ಸ್ಪ್ರೇ ಮಾಡಿದ ನಂತರ ಅದು ಹೇಗೆ ಚೇಂಜ್ ಆಗಿದೆ ಎಂದು ನೋಡಬೇಕು. ನೋಡೋ ಸಲುವಾಗಿ ಬರ್ರಿ ಟಾಪಿಕ್ ಹೋಗೋಣ. ನೋಡಿ, ಈ ಥರ ಹದಿನೈದು ದಿನದ ದಿನಗಳ ನಂತರ ಶೇಂಗಾ ಈ ಥರ ಚೇಂಜ್ ಆಗಿದೆ. ಶೇಂಗಾಕ್ಕೆ ಮತ್ತೆ ನೀರು ಬಿಟ್ಟಿದ್ದೀವಿ. ನೋಡಿ ಹೇಗೆ ಕಲರ್ ಚೇಂಜ್ ಬಂದಿದೆ. ಒಂದು ನಾಲ್ಕು ಥರ ಔಷಧವನ್ನು ಕೊಟ್ಟಿದ್ದರು. ಅವು ನಾಲ್ಕು ಥರ ಔಷಧವನ್ನು ಸ್ಪ್ರೇ ಮಾಡಿದ ನಂತರ ನೋಡಿ ಹೇಗೆ ಕಲರ್ ಬಂದಿದೆ, ಶೇಂಗಾ ಹೇಗೆ ಬೆಳವಣಿಗೆ ಆಗಿದೆ. ಶೇಂಗಾವನ್ನು ನೋಡಿ ಎಷ್ಟು ಕಲರ್ ಹಸಿರು ಕಲರ್ ಆಗಿ ಬಂದಿದೆ. ಔಷಧ ಕೆಲಸ ಮಾಡಿದೆ. ಅದು ಪೂರಾ ಸ್ಪ್ರೇ ಮಾಡಿದ ನಂತರ ಈ ಈ ಥರ ಆಗಿದೆ. ಶೇಂಗಾಕ್ಕೆ ಅದಕ್ಕೆ ನೀರು ಬಿಟ್ಟಿದ್ದೇವೆ. ನೀರು ಬಿಟ್ಟು ಒಂದು ಎಂಟರಿಂದ ಹತ್ತು ದಿನ ಆದಮೇಲೆ ಮತ್ತೆ ಹೇಗಿರ್ತದೆ ಎಂದು ನೋಡೋಣ. ಈಗ ನೋಡಿ ಸ್ನೇಹಿತರೆ, ಗೋ ಈ ಥರ ಎಲ್ಲ ಕಡೆ ನೋಡಿ ತೋರಿಸತ್ತೇನೆ ಸ್ನೇಹಿತರೆ ನಿಮಗೆ. ಈಗ ಈ ಥರ ಶೇಂಗಾ ಗ್ರೋತ್ ಆಗಿದೆ, ಒಳ್ಳೆಯ ಬೆಳವಣಿಗೆ ಆಗಿದೆ. ಔಷಧ ಕೆಲಸ ಮಾಡಿದೆ ಅಂತ ತಿಳ್ಕೊಳ್ಳೋಣ. ಸ್ವಲ್ಪ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಉಳ್ಳಾಗಡ್ಡೆಯಲ್ಲಿ ಹಾಕಿದ್ದು ಇದ್ದತಿ. ಆ ಉಳ್ಳಾಗಡ್ಡೆಯನ್ನು ಕೀಳಬೇಕು ನಾಳೆ ಕಸ ತೆಗೆಯುವಾಗ. ನೋಡಿ ಈ ಥರ ಔಷಧವನ್ನು ಸ್ಪ್ರೇ ಮಾಡಿದ ನಂತರ ಈ ಥರ ಕಲರ್ ಮಸ್ತಾಗಿ ಬಂದಿದೆ ಇದೆಲ್ಲ. ಅದಕ್ಕೆ ನೀರು ಬಿಟ್ಟಿದ್ದೇವೆ. ಈ ಕಡೆ ಬನ್ನಿ ನೋಡೋಣ, ನೀರು ಈ ಕಡೆ ಹಾಸಿದ ನೋಡೋಣ. ಈ ಈ ಥರ ನೋಡಿ ಹೇಗೆ ಕಲರ್ ಬಂದಿದೆ ನೋಡಿ, ಯಾವ ಥರ ಹಳದಿ ಆಗಿದೆ ಎಲ್ಲ ಹೋಗಿ ಈಗ ಅಗದಿ ಹಸಿರು ಕಲರ್ ಆಗಿದೆ, ಅಗದಿ ಮನಗಂಡಾಗಿದೆ. ಒಳ್ಳೆಯ ರೀತಿಯ ಕೆಲಸ ಮಾಡಿದೆ ಅಂತ ನೋಡೋಣ. ಔಷಧವು ನೋಡಿ, ಇದು ಒಂದು ಎಕರೆ ಐತಿ ನಮ್ಮದು, ಒಂದು ಎಕರೆ ನೋಡಿ ಹೇಗೆ ಹೇಗೆ ಬಂದಿದೆ ನೋಡಿ, ಮಸ್ತಾಗಿ ಬಂದಿದೆ. ಇದನ್ನು ಔಷಧ ಮಸ್ತ್ ಆಗಿದೆ ಅಂತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಜೊತೆ ನಾನು ನೆಕ್ಸ್ಟ್ ಹೇಗೆ ಹೇಗೆ ಶೇಂಗಾ ಗ್ರೋತ್ ಆಗಿದೆ ಎಂದು ಮತ್ತೆ ವಿಡಿಯೋ ಮಾಡೋಣ. ನಮಸ್ಕಾರ ಸ್ನೇಹಿತರೆ.